ಹತ್ತಿ ಅಂತ ಮೃದುವಾದ ಇಡ್ಲಿ ಮಾಡಾಕ ಇಡ್ಲಿ ರವಾನ ಬೇಕಂತೇನಿಲ್ರಿ. 2 ಗ್ಲಾಸ್ ಜೋಳ ಇದ್ರೂ ನಡಿತೈತ್ರಿ ನಮಗೆ. ರವಾನ ಬಳಸ್ಲಾರ್ದ ನಾನು ಇವತ್ತು ಇಡ್ಲಿ ಮಾಡೇನಿ ನೋಡ್ರಿ. ಭಾರಿ ಮಸ್ತ್ ಆಗ್ಯಾವ್ರಿ. ಮತ್ತು ವೇಟ್ ಲಾಸಿಗೆ ಮತ್ತು ಭಾಳ ಯೂಸ್ಫುಲ್ ಐತ್ರಿ. ನೀವು ಒಂದ್ಸತಿ ಈ ಜೋಳದ ಇಡ್ಲಿ ಮಾಡ್ಕೊಂಡು ತಿಂದ್ರೆ ಹಗಲೇ ಮುಗ್ಲೆ ಇದನ್ನ ತಿಂತೀರಿ, ಈ ರವಾನ ಬಿಟ್ಟು ಬಿಡ್ತೀರಿ. ಉಪವಾಸ ಇರೋರ್ಗಂತೂ ಭಾಳ ಚಲೋ ರೀ ಇದು ಜೋಳದ ಇಡ್ಲಿ. ಮತ್ತು ಎಷ್ಟು ಚಲೋ ಆಗ್ಯಾವ ಅಂದ್ರೆ ಇಷ್ಟು ಮೃದುವಾಗಿ ಆಗ್ಯಾವ ನೋಡ್ರಿ. ಹಿಂಗೆ ಕೈಯಾಗ ಹಿಡಿದ್ರೂ ಅಷ್ಟು ಸಾಫ್ಟ್ ಆಗ್ಯಾವ. ಇದ ಒಮ್ಮೆ ಮಾಡಿರಿ ನೀವು, ಹಗಲೇ ಮುಗ್ಲೆ ಇದನ್ನ ಮಾಡ್ಕೊಂಡು ತಿಂತೀರಿ. Hello, welcome to Shashi cooking. ಇವತ್ತು ನಾವು ಮಾಡಾಕುಂತಿದ್ದ ರೆಸಿಪಿ ಜೋಳದ ಇಡ್ಲಿ ನೋಡ್ರಿ. ನಾನು ಇಲ್ಲಿ ತೊಗೊಂಡಿರೋದು 2 ಕಪ್ ಜೋಳ ತೊಗೊಂಡೇನಿ. ಅದನ್ನೀಗ ಒಂದೆರಡು ಸತಿ ನೀರು ಹಾಕಿ ಸ್ವಚ್ಛಾಗಿ ತೊಳ್ಕೊಂಬಂದ್ಬಿಡ್ರಿ. ಜೋಳ ಬಿಳೇದಿರ್ಬೇಕ್ರಿ ಮತ್ತು ಚಲೋ ಕ್ವಾಲಿಟಿದಿರ್ಬೇಕು ನೋಡ್ರಿ. ಅಂದ್ರೆ ಇಡ್ಲಿ ಬಿಳೇವಾಕವ, ಇಲ್ಲಂದ್ರೆ ನೀವು ಜೋಳದ ಕ್ವಾಲಿಟಿ ಒಂದು ಸ್ವಲ್ಪ ಕಪ್ಪಿಗಿದ್ರೂ ಇಡ್ಲಿ ಕಪ್ಪಗಾಕವ. ಈಗ ನಾ 2 ಸತಿ ಜೋಳ ತೊಳ್ಕೊಂಬಂದು ನೀರು ಹಾಕಿಟ್ಟೇನು ನೋಡ್ರಿ. ಈಗ ಅದಕ್ಕೆ ಒಂದು 4 ತಾಸು ನೆನಿಬೇಕಲ್ರಿ, ಹಾಗಾಗಿ ಜಾಸ್ತಿ ಹಾಕೇನಿ ನೀರು. ಮತ್ತು ಒಂದು ಅರ್ಧ ಕಪ್ ಉದ್ದಿನಬ್ಯಾಳೆ ತೊಗೊಂಡೇನಿ ನೋಡ್ರಿ ನಾನು. 2 ಕಪ್ ಜೋಳಕ್ಕೆ ಒಂದು ಅರ್ಧ ಕಪ್ ಉದ್ದಿನಬ್ಯಾಳೆ ತೊಗೊಂಡೇನಿ. ಅದನ್ನು ಒಂದೆರಡು ಸತಿ ಸ್ವಚ್ಛಾಗಿ ತೊಳೆದು ನೀರು ಹಾಕಿ ಇಟ್ಕೊಂಬಿಡೋಣ್ರಿ. ಹಾಗಾಗಿ ಪೌಡ್ರ್ ಇರ್ತೈತಲ್ಲ, ಹಾಗಾಗಿ ಒಂದು 2-3 ಸತಿ ತೊಳೆಯಬೇಕ್ರಿ ಎಲ್ಲ ಬ್ಯಾಳಿನೂ. ಆಮೇಲೆ ಒಂದು ಅರ್ಧ ಗ್ಲಾಸ್ ಮೆಂತ್ಯಕಾಳು ಹಾಕೊಂಡೇನಿ ನೋಡ್ರಿ. ಅದನ್ನು ಎಲ್ಲ ಸ್ವಚ್ಛಾಗಿ ತೊಳ್ಕೊಂಡು ನೀರು ಹಾಕಿ ಇಟ್ಕೊಂಡೇನಿ ರೀ. ಇದನ್ನು 4ರಿಂದ ಒಂದು 5 ತಾಸು ಆದ್ರೆ ನೆನೆಸ್ಬೇಕ್ರಿ. ಯಾಕಂದ್ರೆ ಜೋಳ ಭಾಳ ಗಟ್ಟಿ ಇರ್ತೈತಲ್ರಿ, ಹಾಗಾಗಿ ನಾವು ಇದನ್ನು ನೆನೆಸಬೇಕ್ರಿ. ವೇಟ್ ಲಾಸ್ ಮಾಡ್ತಿರಲ್ಲ ಮತ್ತು ಅವ್ರಿಗಂತೂ ಇಡ್ಲಿ ಸಿಂಪಲ್ಲಾಗಿ ಬೆಳಗ್ಗೆ ಟೈಮ ಭಾಳ ಚಲೋ ಅನ್ನಿಸ್ತೈತ್ರಿ. ಮತ್ತು ಯಾರಿಗೆಲ್ಲ ಡಯಾಬಿಟಿಸ್ ಇರ್ತೈತಲ್ರಿ ಅವ್ರಿಗೆ ಇದು ಅಕ್ಕಿದು ಜಾಸ್ತಿ ತಿನ್ನಕ್ಕೆ ಇಷ್ಟಪಡೋಂಗಿಲ್ಲ. ಈ ಥರ ಜೋಳದ ಇಡ್ಲಿ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತೇನಂದ್ರೆ ಇದು ಜೋಳ ಹೆಲ್ತಿಗೆ ಭಾಳ ಚಲೋ ರೀ. ಈ ಅಕ್ಕಿಕ್ಕಿಂತ ಒಂದು ಎರಡು ಅದ್ರ ಅಕ್ಕಿದ ಇಡ್ಲಿ ತಿನ್ನೋ ಬದ್ಲು ಇದನ್ನ ಎರಡು ಎರಡು ಇಡ್ಲಿ ತಿಂದ್ಬಿಟ್ರೆ ಅಷ್ಟು ಗಟ್ಟಿ ಮುಟ್ರಿ, ಮಕ್ಕಳಿಗೆ ದೇಹಕ್ಕೆ ಭಾಳ ಚಲೋ ಇದು. ಮೆಂತ ಒಂದು ಉದ್ದಿನ ಬ್ಯಾಳೆ ಒಳಗೆ ಮೆಂತ್ಯಕಾಳು ನಿಮ್ಗೆ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಅದನ್ನು ಹಾಕಿದ್ರೆ ಜೀರ್ಣಕ್ರಿಯೆಗೆ ಭಾಳ ಹೆಲ್ಪ್ ಆಗ್ತೈತಿ. ಆಮ್ಯಾಗ ಈಗ ಇದನ್ನು ಅವಲಕ್ಕಿ ರೀ ಗಟ್ಟಿ ಇದ್ರೆ ನೀವು ಉದ್ದಿನ ಬ್ಯಾಳೆ ಒಳಗೆ ನೆನೆಸ್ಕೋಬೋದು. ಇಲ್ಲಾಂದ್ರೆ ನಾನು ಹಿಂಗೆ ಸಪ್ರೇಟ್ ತೊಳೆಯತ್ತೀನಲ್ಲ, ಇದು ಹಿಂಗೆ ಈ ಥರ ಹಾಕಿ ಒಂದು 2 ನಿಮಿಷ ನೀರು ಹಾಕಿ ಇಡ್ಬೋದು. ನಾನು ದಪ್ಪಿಲ್ಲ, ತೆಳು ಅದಾವ. ನಾನು ಈ ಥರ ತೊಳೆದು ಅವಲಕ್ಕಿನ ಒಂದು 2 ಸತಿ ತೊಳೆದು ಒಂದು 2 ನಿಮಿಷ ನೀರೊಳಗೆ ನೆನೆಸಿಟ್ಟೇನಿ. ಈಗ ಉದ್ದಿನಬೇಳೆ ಎಲ್ಲ ನೆನೆದಿತ್ತಲ್ರಿ, ಅದನ್ನೆಲ್ಲ ನೀರೆಲ್ಲ ಬಸ್ಕೊಂಬಂದೇನಿ. ಈಗ ಅದನ್ನು ರುಬ್ಕೊಂಬಿಡೋಣ್ರಿ ಉದ್ದಿನಬೇಳೆನ. ಅವಲಕ್ಕಿನ ಒಂದು 2 ನಿಮಿಷ ನೆನೆಸಿದ್ವಿ ಅಲ್ರಿ, ಅದನ್ನು ಉದ್ದಿನಬೇಳೆ ಒಳಗೆ ಹಾಕೊಂಡು ರುಬ್ಕೊಂಡ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಬರೋಣ ನೋಡ್ರಿ. ನಾ 2 ಕಪ್ ಜೋಳ, ಅರ್ಧ ಕಪ್ ಉದ್ದಿನಬೇಳೆ ಮತ್ತು ಅರ್ಧ ಕಪ್ ಅವಲಕ್ಕಿ, ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು ತೊಗೊಂಡಿದ್ದೆ. ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೊರಿ. ಈಗ ಉದ್ದಿನಬೇಳೆ ಎಲ್ಲ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಬಂದೇನಿ ನೋಡ್ರಿ ಗಟ್ಟಿಯಾಗಿ. ಅದು ಆಮೇಲೆ ನೀರು ಆಗ್ತೈತಲ್ರಿ, ಹಾಗಾಗಿ ಫಸ್ಟಿಗೆ ಗಟ್ಟಿ ರಾತ್ರಿ ಈಗ ಚಳಿಗಾಲ ಸ್ವಲ್ಪ ಅದಕ್ಕೆ ಇದು ಲಘು ನೆನೆಯೋದಿಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ಗಟ್ಟಿ ಇಟ್ಕೋತೀನಿ. ಬೆಳಗ್ಗೆ ಎದ್ದು ನೀರು ಹಾಕೋತೇನೆ ಅದಕ್ಕೊಂದು ಸ್ವಲ್ಪ. ಈಗ ನೋಡಿರಿ, ನಾನು ಜೋಳನ ನೀರೆಲ್ಲ ಬಸ್ಕೊಂಡು ರುಬ್ಕೊಂಬರ್ತೀನಿ. ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿರಿ, ಈ ಥರ ನುಚ್ಚು ನುಚ್ಚಾಗಿರ್ಬೇಕು ನಮಗೆ. ನಮ್ಗೆ ಇಡ್ಲಿ ರವೆ ಇರ್ತೈತಲ್ರಿ, ಸೇಮ್ ಆ ಥರ ನುಚ್ಚು ನುಚ್ಚಾಗಿರ್ಬೇಕು. ಪೂರ ಹಿಟ್ಟುಗತೆ ಆದ್ರೆ ಇಡ್ಲಿ ಚಲೋ ಆಗೋದಿಲ್ಲ ನಮಗೆ. ನೋಡಿರಿ, ಈ ಥರ ಉಡಿಬೇಕ್ರಿ ಅದನ್ನು ಕರೆಕ್ಟಾಗಿ ಒಂದು 5 ನಿಮಿಷರ ಕರೆಕ್ಟಾಗಿ ಈ ಥರ ಉಡಿದ್ರೆ ಹಿಟ್ಟು ಬೆಳಗ್ಗೆ ಎದ್ದು ಚಲೋತ್ತಂಗೆ ಉಬ್ಬಿ ಬರ್ತೈತ್ರಿ ನಮಗೆ. ಈಗ ಇದರ ಎಲ್ಲ ಉಡಿದ ರಾತ್ರಿ ರಾತ್ರಿ ಇದನ್ನಿಷ್ಟು ಮಾಡಿಟ್ಟೇನಿ ರೀ ನಾನು. ಒಂದು ಬಾಯಿ ಮುಚ್ಚಿಟ್ಬಿಡ್ತೇನೆ ನೋಡಿರಿ. ಈಗ ಬೆಳಗ್ಗೆ ಮಟ್ಟ ಇಷ್ಟೇ ಇರ್ಬೇಕ್ರಿ ಇದು. ಈಗ ಬೆಳಗ್ಗೆ ಆತು ನೋಡಿರಿ, ಎಷ್ಟು ಚಲೋ ಮ್ಯಾಗೆಲ್ಲ ಬಬಲ್ಸ್ ಬಂದೈತೆ ನೋಡ್ರಿ. ಅಲ್ಲಿ ಬಬಲ್ಸ್ ಬಂದೈತಿ, ಉಬ್ಬೇತದ ನೋಡ್ರಿ, ಎಷ್ಟು ಚಂದ ಉಬ್ಬೈತಿ. ಉಡಿಬೇಕ್ರಿ ರಾತ್ರಿ ಒಂದು ಸ್ವಲ್ಪ ಅದು ಜೋಳದ ಇರ್ತೈತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಒಂದು 5 ನಿಮಿಷರ ಕರೆಕ್ಟಾಗಿ ಇಷ್ಟು ಕೂಡ್ಕೊಳಂಗೆ ಉಡಿಬೇಕ್ರಿ. ಅಂದರೆ ಇಷ್ಟು ಚಲೋ ಬರ್ತೈತ್ರಿ ಹಿಟ್ಟು ಉಬ್ಬಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಮತ್ತು ಒಂದು ಚಿಟಿಗೆಯಷ್ಟು ಸೋಡಾ ಹಾಕ್ತೇನೆ ನೋಡ್ರಿ. ನೋಡ್ರಿ, ಒಂದು ಚಿಟಿಗೆಯಷ್ಟು ಸೋಡಾ ಹಾಕ್ತೇನೆ. ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಚಿಟಿಗೆಯಷ್ಟು ಸೋಡಾ ಹಾಕ್ಕೊಂಡು ಒಂದೆರಡು ನಿಮಿಷ ತನಕ ಇದನ್ನು ಈ ಥರ ಚಮಚೆಲೆ ಕಲಿಸ್ಕೊಂಡು ನೋಡ್ರಿ. ಈಗ ಒಂದೆರಡು ನಿಮಿಷ ಅದು ಉಪ್ಪೆಲ್ಲ ಕರಗಬೇಕಲ್ಲ, ಹಂಗಾಗಿ ಬಾಯಿ ಮುಚ್ಚಿಟ್ಟಿದ್ದೆ. ಈಗ ಇದಿಷ್ಟು ರೆಡಿ ಆತ್ರಿ. ಇಡ್ಲಿನ ಫಟಾಫಟ್ ಅಂತ ರೆಡಿ ಮಾಡ್ಕೊಂಬಿಡೋಣ ನಾವು. 5 ನಿಮಿಷದಾಗ ಅಂದ್ರೆ ಇಡ್ಲಿ ಹಾಕಿ ಇಟ್ಕೊಂಡ್ಬಿಡೋಣ. ಈಗ ಇಡ್ಲಿ ಪ್ಲೇಟ್ ಚಂದಾಗಿ ತೊಳೆದು ಒರೆಸ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಅದಕ್ಕೆ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ಫಸ್ಟ್ ತಳಗ. ಯಾರಿಗೆಲ್ಲ ಈ video ಯೂಸ್ಫುಲ್ ಆಗ್ತೈತಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಯಾರೆಲ್ಲ ನಿಮ್ಮ ಸಂಬಂಧಿಕರದಾರ ಅವ್ರಿಗೆಲ್ಲ ಶೇರ್ ಮಾಡಿರಿ. ಇದೇ ಥರ video ಯಾವಾರ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ತೀರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ್ರಿ ಇಡ್ಲಿ, ಮಸ್ತಾಗ್ಯಾವ, ಬಾಯಾಗಿಟ್ರಷ್ಟು ರುಚಿಯಾಗ್ಯಾವ. ಮೊದ್ಲ ಜೋಳ ಅಲ್ರಿ, ಹಾಗಾಗಿ ನಾವು ಜೋಳದ ರೊಟ್ಟಿ ತಿಂದ ತಿಂತೇವಿ. ಇದೊಂದು ಸತಿ ನಾವು ಇಡ್ಲಿ ಮಾಡ್ಕೊಂಡಿದ್ದಕ್ಕೆ ಚಲೋ ಆಗಿದ್ದಕ್ಕೆ ನಿಮಗೂ ಮಾಡಿ ತೋರ್ಸೇನು ನೋಡ್ರಿ. ಭಾರಿ ಮಸ್ತಾಗಿದ್ವು. ಒಂದು ಸತಿ ಮಾಡಿದ್ರೆ ನಮ್ಮ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂದ್ರು. ಇದ್ರಾಗ ಬೇಕಂದ್ರೆ ನೀವು ಏನರ ತರಕಾರಿ ಹಾಕ್ಕೋಬೋದು, ಕೆಳಗೆ ಇಡ್ಲಿ ತಟ್ಟೆ ತೆಳಗೆ ತರಕಾರಿ ಹಾಕ್ಕೊಂಡು ಅದ್ರ ಮ್ಯಾಗ ಹಿಟ್ಟು ಬೇಕಂದ್ರೆ ಹಾಕೋಬೋದು. ನೋಡ್ರಿ, ಇದೇ ಇಡ್ಲಿ ಸೆಟ್ ಒಳಗೆ ನೀರು ಹಾಕಿ ಕುದಿಯಾಕಿಟ್ಟಿದ್ದೆ ನಾನು. ಅದು ನೀರು ಕುದ್ದ ಮ್ಯಾಗ ಈ ಥರ ಇಡ್ಲಿದು ಇಡ್ಬೇಕ್ರಿ ನಾವು, ಅಂದ್ರೆ ಅದು ಚಲೋತ್ತಂಗೆ ಬೆಂದು ಬರ್ತೈತಿ. ಈಗ ಒಂದು 10ರಿಂದ 15 ನಿಮಿಷ ಅಷ್ಟೇ ರೀ ಹಿಂಗೆ ಇದನ್ನು ಅಂದ್ರೆ ಇದ್ರನ್ನಲ್ರಿ ಜೋಳ ಅಲ್ಲ, ಸ್ವಲ್ಪ ಜಲ್ದಿ ಬೇಯಂಗಿಲ್ಲ. ಉಳ್ಕಿದ್ದಾದ್ರೆ ಒಂದು 5ರಿಂದ 6 ನಿಮಿಷ ಅಷ್ಟೆ. ಇದು ಜೋಳದಾಗಿದ್ರೆ ಒಂದು 10ರಿಂದ 15 ನಿಮಿಷ ಬೇಯಿಸ್ತೇನೆ ನೋಡ್ರಿ ಇದನ್ನ. ನಾರ್ಮಲ್ ಇಡ್ಲಿ ಆದ್ರೆ ಒಂದು 5ರಿಂದ 6 ನಿಮಿಷ ಅಷ್ಟೇ ಬೇಯಿಸ್ತೇವಿ. ಈಗ ನೋಡ್ರಿ, ನಾವು ಕುದಿಯೋ ನೀರೊಳಗಿಟ್ರೆ ಈ ಥರ ಜಲ್ದಿನ ಉಬ್ಬಿ ಬರ್ತಾವ್ರಿ ಇಡ್ಲಿ. ನೀವೇನ್ರ ಈ ನೀರು ಕುದಿಸ್ಲಾರ್ದ ಇಡ್ಲಿ ಪಾತ್ರೆ ಒಳಗೆ ಹಾಕಿ ನೀರು ಕುದಿಸ್ಲಾರ್ದ ಹಂಗೆ ಇಟ್ರಿ ಅಂದ್ರೆ ಇಡ್ಲಿ ಉಬ್ಬೋದಿಲ್ರಿ. ನೋಡ್ರಿ ಎಷ್ಟು ಚಲೋ ಬಂದಾವು ಉಬ್ಬ್ಯಾವ ಇಡ್ಲಿ, ಮೆತ್ತಗೂ ಹಂಗಾಗ್ಯಾವ್ರಿ.
ನಮ್ಗೆ ಕ್ವಾಲಿಟಿ ಉದ್ದಿ ಜೋಳದ್ದು ಕ್ವಾಲಿಟಿ ಚಲೋ ಇದ್ರೆ ಒಂದು ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾವ್ರಿ ಇಡ್ಲಿ. ಅದಾಗ ಒಂದು ಸ್ವಲ್ಪ ಕಪ್ಪು ಇದ್ರನ ಒಂದು ಸ್ವಲ್ಪ ಕ್ಲೀನ್ ಮಾಡೇ ಹಾಕೋಬೇಕ್ರಿ. ಅದ್ರೊಳಗೆ ಕಪ್ಪು ಕಾಡಿ ಹಂಗೆ ಇರ್ತೈತಲ್ರಿ ಜೋಳದೊಳಗೆ, ಮತ್ತು ಅದ್ರೊಳಗೆ ಇದ್ರೊಳಗೆ ಇಡ್ಲಿ ಒಳಗೆ ಬಂದ್ಬಿಟ್ರಂತ್ರು ಇಡ್ಲಿ ಇನ್ನೂ ಕಪ್ಪಗಾಗ್ಬಿಡ್ತಾವೆ. ಹಾಗಾಗಿ ಜೋಳ ಎಲ್ಲ ಹಾಕೋಬೇಕಾರ ಕ್ಲೀನ್ ಮಾಡಿ ಹಾಕೋಬೇಕ್ರಿ. ಒಂದು ಸ್ವಲ್ಪ ಜೋಳ ಈಗ ಇಡ್ಲಿಗೆ ಹಾಕೋಬೇಕಾರೆ ಒಂದು ಸ್ವಲ್ಪ ಬೆಳ್ಳನ್ನು ನೋಡಿ ತೊಗೋಬೇಕ್ರಿ ಜೋಳ. ಅಂದರೆ ಇಡ್ಲಿ ನಮ್ಗೆ ಚಲೋತ್ನಂಗೆ ಸೇಮ ರವಾ ಇಡ್ಲಿ ಮಾಡ್ತೇವಲ್ಲ ಅದ್ರ ಗತಿನ ಆಗ್ತೈತ್ರಿ. ಈಗ ನೋಡಿರಿ ರೆಡಿ ಆತು ನಮ್ದು ಇಡ್ಲಿ. ಅದ್ರ ಜೊತೆ ಕೆಂಪು ಖಾರ ಚಟ್ನಿ, ಕಾಯಿ ಚಟ್ನಿ ಎಷ್ಟು ಚಲೋ ಆಗೈತ್ರಿ, ಮಸ್ತ್ ಆಗೈತೆ ನೋಡ್ರಿ. ಎಷ್ಟು ಸಾಫ್ಟ್ ಆಗೈತಿ, ಎಷ್ಟು ಸ್ಪಂಜಿ ಸ್ಪಂಜಿ ಆಗೈತಿ, ಹೌದಿಲ್ರಿ? ನೋಡ್ರಿ, ನೀವೇ ನೋಡಿದ್ರೆ ಗೊತ್ತಾಕೈತಿ ನಿಮಗೆ ಎಷ್ಟು ಚಲೋ ಆಗೈತೆ ಅಂತ ಹೇಳಿ. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you watching for.